ಅಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ತೆರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದೋ. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಮ್ಮ ನಮ್ಮ ತಂದ ಕ್ರಮದ ಸಂಭ್ರದಿಂದ ಸಂಭ್ರಮದಿಂದ ಹೇಳಿದೆವು ಅತ್ತಿಗೆ, ನಿಮ್ಮ ತಂದ ಕ್ರಮವ ಹೇಳಿರೆಂದಳು. ನಮ್ಮ ಸಂಭ್ರಮವನ್ನು ನಿಮಗೆ ಹೇಳಿದ್ದೇವೆ. ಅಷ್ಟಮಹಿಷಿ ಹೇಳ್ತಾರಂತೆ, ಪಾಂಡವರು ಹೇಗೆ ಮದುವೆ ಆದರು ದ್ರೌಪದಿ ದೇವಿ ಹೇಳು ಅಂತ ಕೇಳ್ತಾರಂತೆ. ಉಕ್ಕು ಎಣ್ಣೆಯೊಳಗೆ ಮೀನ ನೋಡಿ ಪಾರ್ಥ ಬಾಣ ಎಸೆದ, ಗಕ್ಕನೆ ಮಾಲೆ ಅವನ ಕೊರಳಿಗೆ ಹಾಕಿದೆ. ಹಾಗೆ ಹೇಳ್ತಾ ಅಂತೆ, ಮತ್ಸ್ಯಯಂತ್ರವನ್ನು ಬಾಣದಿಂದ ಬಿಡಿಸಿದಾಗ ನಾನು ಅವನ ಕೊರಳಿಗೆ ಮಾಲೆಯನ್ನು ಹಾಕಿದೆ ಅಂತ ಹೇಳ್ತಾನೆ. ಉಕ್ಕು ಎಣ್ಣೆಯೊಳಗೆ ಮೀನ ನೋಡಿ ಪಾರ್ಥ ಬಾಣ ಎಸೆದ, ಗಕ್ಕನೆ ಮಾಲೆ ಅವನ ಕೊರಳಿಗೆ ಹಾಕಿದೆ. ನೋಡ್ರಿ, ಉಕ್ಕುತ್ತಾ ಇರುವ ಎಣ್ಣೆ, ಆ ಎಣ್ಣೆ ಒಳಗೆ ಮೀನನ್ನು ನೋಡಿ ಪಾರ್ಥ ಬಾಣ ಎಸೆದ್ದಾನೆಂದು ತಿಳ್ಕೊಳ್ರಿ. ಕಾಸಿದ ಎಣ್ಣೆ ಒಳಗೆ ಮೀನು ನೋಡಿ ಪಾರ್ಥ ಬಾಣ ಎಸೆದ, ಮಾಲೆ ಅವನ ಕೊರಳಿಗೆ ಹಾಕಿ ನಗುತ್ತ ನಿಂತೆನು. ಕಾಸಿದ, ಅದನ್ನೇ ಹೇಳ್ತಾರೆ, ಕುದಿಯೋ ಎಣ್ಣೆಯಲ್ಲಿ ಕಾಣುವುದು ಬಹಳ ಕಠಿಣ. ಆ ಎಣ್ಣೆಯಲ್ಲಿ ನೋಡಿ ಮೇಲೆ ಇರುವ ಆ ಮೀನನ್ನು ನೋಡಿ ಮೀನಿನ ಕಣ್ಣಿಗೆ ಬಾಣ ಹೊಡಿಬೇಕು. ಆ ಕಾಸಿದ ಎಣ್ಣೆಯೊಳಗೆ ಪರಮ ಅರ್ಜುನ ನೋಡಿದ್ದಾನೆ, ನೋಡಿ ಪಾರ್ಥ ಬಾಣವನ್ನು ಎಸೆದಿದ್ದಾನೆ. ಸರಿಯಾಗಿ ಆ ಮೀನಿನ ಕಣ್ಣಿಗೆ ಬಿದ್ದಾಗ ಸಂತೋಷದಿಂದ ಬಂದು ದ್ರೌಪದಿಯವನ ಕೊರಳಿಗೆ ಮಾಲೆಯನ್ನು ಹಾಕಿದ್ದಾರೆ. ನಿಮ್ಮ ನಿಮ್ಮ ತಂದ ಕ್ರಮದ ಹೆಮ್ಮೆಯಿಂದ ಹೇಳಿದಿರಿ, ಧನ್ಯರು ದ್ರೌಪದಿಯ ನುಡಿಯ ಕೇಳಿರೆಂದನು. ಮಾಲೆ ಹಾಕುತ್ತಾ ಮಾಲೆ ಹಾಕಿ ನಗುತ್ತಾ ನಿಂತ್ಕೊಳ್ತಾನಂತೆ. ಆಗ ಕೃಷ್ಣನು ಹೇಳ್ತಾನಂತೆ, ನಿಮ್ಮನ್ನು ಕರೆದುಕೊಂಡು ಬಂದದ್ದನ್ನು ಕೇಳಿದ್ರಿ, ಅದೇನು ದೊಡ್ಡವದಲ್ಲ. ದ್ರೌಪದಿಯು ಬ್ರಾಹ್ಮಣ ವೇಷದಲ್ಲಿ ಅರ್ಜುನನಿಗೆ ಮಾಲೆ ಹಾಕುವ ಸಾಹಸ ಸಾಹಸವನ್ನು ಮಾಡಿದ್ದು ಶ್ರೇಷ್ಠ ಅಂತ ಹೇಳ್ತಾ ಇದ್ದಾನೆ.
ಮಾನ್ಯದೊಳಗೆ ಸಂಶಯವಿಲ್ಲ, ಮನದೊಳಗೆ ಅಹಂಕಾರವಿಲ್ಲ, ಧರ್ಮ ನರಸಿ ನುಡಿದ ನುಡಿಯ ಕೇಳಿರೆಂದನು. ಆವಾಗ ಹೇಳ್ತಾನೆ, ಅವಳ ಶ್ರೇಷ್ಠತೆಯಲ್ಲಿ ಯಾವ ಸಂಶಯವಿಲ್ಲ. ದ್ರೌಪದಿಯು ಶ್ರೇಷ್ಠಳಾಗಿದ್ದರು ಮನದಲ್ಲಿ ಸ್ವಲ್ಪವೂ ಅಹಂಕಾರವಿಲ್ಲ. ಅವಳು ಧರ್ಮರಾಜನ ಹೆಂಡತಿ, ಅವಳ ಮಾತನ್ನು ಕೇಳ್ರಿ ಅಂತ ಹೇಳಿ ಹೇಳ್ತಾನೆ. ವಸುದೇವ ಯಜ್ಞ ಕರ್ಮವ ಮಾಡಿ ದ್ರವ್ಯ ಬ್ರಾಹ್ಮಣರಿಗೆ ಕೊಟ್ಟು ತ್ರಿರೂಪ ಕಂಡು ತ್ರೈಲೋಕ್ಯ ತ್ರಿಲೋಕ್ಯ ತ್ರಿತಾ ತ್ರಿತ್ರ ತ್ರಿತಾಪ ಕಳೆದನು. ಆಗ ವಸುದೇವನು ಆ ಪ್ರಭಾಸ ಕ್ಷೇತ್ರದಲ್ಲಿ ದ್ವಾದಶ ವರ್ಷ ಒಂದು ದಿನವೂ ಬಿಡದೆ ಯಜ್ಞವನ್ನು ಮಾಡಿ ಆಮೇಲೆ ಮೇಲೆ ಹೇಳ್ತಾ ಇದ್ದಾರೆ, ಬ್ರಾಹ್ಮಣರಿಗೆ ಸಾಕಷ್ಟು ದಾನಗಳನ್ನು ಕೊಟ್ಟಿದ್ದಾನೆ, ದಾನ ದಕ್ಷಿಣ ಕೊಟ್ಟಿದ್ದಾನೆ. ಆ ಯಜ್ಞದಲ್ಲಿ ಭಗವಂತ ವೇದವ್ಯಾಸ, ಪರಶುರಾಮ ಹಾಗೂ ಶ್ರೀಕೃಷ್ಣ ಈ ಮೂರು ರೂಪದಿಂದ ವಿರಾಜಮಾನನಾಗಿದ್ದ. ವಸುದೇವನು ಆ ಮೂರು ರೂಪಗಳ ದರ್ಶನದಿಂದ ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ ತಾಪಗಳನ್ನು ಕಳೆದುಕೊಂಡನು ಅಂತ ಹೇಳ್ತಾ ಇದ್ದಾರೆ. ಯಜ್ಞಕರ್ಮವನ್ನು ಮಾಡಿ ವಸುದೇವ ಆ ಪರಮಾತ್ಮನಲ್ಲಿ ಮೂರು ರೂಪಗಳನ್ನು ಕಂಡು, ವೇದವ್ಯಾಸ, ಪರಶುರಾಮ ಹಾಗೂ ಶ್ರೀಕೃಷ್ಣ ಮೂರು ರೂಪಗಳನ್ನು ಕಂಡು ತನ್ನ ಮೂರೂ ತಾಪಗಳನ್ನು ಕಟ್ಕೊಂಡಿದ್ದಾನೆ. ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ ಮೂರೂ ತಾಪಗಳನ್ನು ಕಳೆದುಕೊಂಡು ಕಳೆದುಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಮೂರು ರೂಪದಿಂದ ಅಲ್ಲಿ ವಿರಾಜಮಾನನಾಗಿದ್ದಾನೆ. ವಸುದೇವ ಯಜ್ಞ ಕರ್ಮವ ಮಾಡಿ ದ್ರವ್ಯ ಬ್ರಾಹ್ಮಣರಿಗೆ ಕೊಟ್ಟು ತ್ರಿರೂಪ ಕಂಡು ತ್ರೈಲೋಕ್ಯ ತ್ರಿತ ತ್ರಿರಾ ತ್ರಿತಾಪ ಕಳೆದನು. ಆಮೇಲೆ ಹೇಳ್ತಾರೆ, ಮಹತ್ತತ್ವ ಅಹಂಕಾರಿಕ ವೈ ಅಹಂಕಾರ ವೈಕಿರಿ ವೈರ ವೈಕಾರಿಕ ಮನದ ಬುದ್ಧಿ ಮಹಾಭೂತಗಳ ನಿರ್ಮಾಣ ಮಾಡಿಸಿ. ಆಗ ಜ್ಞಾನಿಗಳೆಲ್ಲ ತ್ರಿರೂಪಿಯಾದ ಭಗವಂತನ ಭಗವಂತನನ್ನು ಹೀಗೆ ಹೊಗಳ್ತಾರಂತೆ. ನೀನು ಸತ್ವ ರಜ ತಮೋ ಗುಣಗಳಿಂದ ಮನಸ್ತತ್ವ ಅಹಂಕಾರ ತತ್ವವನ್ನು ಸೃಷ್ಟಿಸಿ ಅನಂತರ ವೈಕಾರಿಕ ಅಹಂಕಾರದಿಂದ ಮನಸ್ತತ್ವ ಮೊದಲಾದ ಜ್ಞಾನೇಂದ್ರಿಯಗಳನ್ನು, ಅಹಂಕಾರದಿಂದ ಪಹ ಪಂಚಮಹಾಭೂತಗಳನ್ನು, ತನ್ಮಾತ್ರಗಳನ್ನು ಸೃಷ್ಟಿಸಿ ಅವ್ಯಕ್ತಳೆನಿಸಿದ ಮಹಾಲಕ್ಷ್ಮೀ ದೇವಿಯಲ್ಲಿ, ಅವ್ಯಕ್ತತ್ವ ಎನಿಸಿದಂತಹ ಮಹಾಲಕ್ಷ್ಮೀ ದೇವಿಯಲ್ಲಿ ವ್ಯಾಪ್ತನಾಗಿದ್ದು ಜಗತ್ತೆಲ್ಲ ನಡೆಸುವಂತಹ ಪರಮಾತ್ಮ ನೀನು ಪರಿಪೂರ್ಣನಾಗಿದ್ದೀ ಅಂತ ಹೇಳ್ತಾರೆ. ನಿಗಮಾಗಮಗಳಿಂದ ಬುಧರು ನಿನ್ನ ಸ್ತುತಿಸಲು ರಮಾ ಬ್ರಹ್ಮಾದಿಗಳ ಒಡೆಯನಲ್ಲವೇ? ಮಹಾಲಕ್ಷ್ಮಿ ಬ್ರಹ್ಮಾದಿಗಳ ಸರ್ವರಿಗೂ ಸ್ವಾಮಿಯಾಗಿದ್ಯಪ್ಪ ಪರಮಾತ್ಮ. ಮಗನೆಂಬ ಜ್ಞಾನ ತೊರೆದು ಪರಮಪುರುಷನೆಂದು ತಿಳಿದು ವಸುದೇವ ಹರುಷದಿಂದ ಸ್ತೋತ್ರ ಮಾಡಿದ. ಆಗ ವಸುದೇವ ಇವನು ನನ್ನ ಮಗ ಕೃಷ್ಣ ಅಂತ ಅಜ್ಞಾನವನ್ನು ಬಿಟ್ಟು ಇವನು ಪರಮಪುರುಷನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ ಅಂತ ತಿಳಿದುಕೊಂಡು ಸಂತೋಷದಿಂದ ಅವನ ಸ್ತೋತ್ರವನ್ನು ಮಾಡ್ತಾನೆ. ಬಂದರಾಯರನೆಲ್ಲ ಇಂದಿರೇಶ ಮನ್ನಿಸಿ ಅವರವರಿಗೆ ಬಹುಮಾನ ಕೊಟ್ಟು ಪುರಕ್ಕೆ ಕಳುಹಿದ. ಆಗ ಲಕ್ಷ್ಮೀಪತಿಯಾಗಿರುವಂತಹ ಶ್ರೀಕೃಷ್ಣ ಅಲ್ಲಿ ಬಂದಿರುವಂತಹ ರಾಜರಿಗೆಲ್ಲ ಅವರವರಿಗೆ ಯೋಗ್ಯವಾದ ಉಡುಗೊರೆಯನ್ನು ಕೊಟ್ಟು ಕಳಿಸ್ತಾನೆ. ಬಂದ ಮುನಿಗಳನ್ನೆಲ್ಲ ಇಂದಿರೇಶ ಮನ್ನಿಸಿ ಅವರವರಿಗೆ ಬಹುಮಾನ ಕೊಟ್ಟು ಪುರಕ್ಕೆ ಕಳಿಸಿದ. ಅಲ್ಲಿ ಮುನಿಗಳು ಋಷಿಗಳೆಲ್ಲರೂ ಬಂದಿದ್ದರು. ಅವರಿಗೂ ಸಹ ಲಕ್ಷ್ಮೀಪತಿಯಾಗಿರುವಂತಹ ಶ್ರೀಕೃಷ್ಣ ಅವರಿಗೆ ಮರ್ಯಾದೆ ಮಾಡಿ ಅವರಿಗೆ ಉಡುಗೊರೆಯನ್ನು ಕೊಟ್ಟು ಕಳಿಸಿದ್ದಾನೆ. ಬಂದ ಗರ್ವ ಗಂಧರ್ವರೆಲ್ಲನೆಲ್ಲ ಇಂದಿರೇಶ ಮನ್ನಿಸಿ ಅವರವರಿಗೆ ಬಹುಮಾನ ಕೊಟ್ಟು ಪುರಕ್ಕೆ ಕಳುಹಿದ. ಆ ಇದಕ್ಕೆ ಗಂಧರ್ವರು ಬಂದಿದ್ದರು. ಆ ಗಂಧರ್ವರಿಗೆಲ್ಲ ಲಕ್ಷ್ಮೀಪತಿಯಾಗಿರುವಂತಹ ಶ್ರೀಕೃಷ್ಣ ಮರ್ಯಾದೆ ಮಾಡಿ ಅವರವರಿಗೆ ಉಡುಗೊರೆಯನ್ನು ಕೊಟ್ಟು ಕಳಿಸಿದ್ದಾನೆ. ಗೋಕುಲದ ನಾರಿಯರ ಗೋ ಕೃಷ್ಣ ಕಣ್ ಲೋಕದಲ್ಲಿ ಕಂಡು ಏಕಾಂತದಲ್ಲಿ ಹೋಗ ಅವರ ಮಾತನಾಡಿದ. ಆ ಇದಕ್ಕೆ ಗೋಕುಲದ ನಾರಿಯರೆಲ್ಲ ಬಂದಿದ್ದರು. ಶ್ರೀಕೃಷ್ಣ ಅವರನ್ನು ನೋಡಿ ಏಕಾಂತದಲ್ಲಿ ಹೋಗಿ ಅವರ ಜೊತೆಗೆ ಮಾತಾಡ್ತಾನಂತೆ. ಅಮ್ಮಮ್ಮ ಹೆಣ್ಣ ಮಾಯಾಗತನವು ತಿಳಿಯದು ನಿಮ್ಮಣ್ಣನ ವಂಚಿಸಿ ಎನಗೆ ವಾಲೆ ಬರಿವರೆ. ಆಗ ಒಂದು ದಿನ ಶ್ರೀಕೃಷ್ಣ ಏಕಾಂತದಲ್ಲಿ ರುಕ್ಮಿಣಿಯನ್ನು ಕುರಿತು, ನಿಮ್ಮಂಥ ಹೆಂಗಸರು ಮಾಡುವ ಮಾಯೆ ಸಾಮಾನ್ಯರು ತಿಳಿಯಲಾರರು, ನನಗೆ ಮೋಸ ಮಾಡಿದಿ ಅಂತ ತಮಾಷೆಯಿಂದ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ನಿಮ್ಮ ಅಣ್ಣನಿಗೂ ಗೊತ್ತಾಗದೇ ಇರೋ ಹಾಗೆ ಓಲೆಯನ್ನು ಬರೆದು ನಾನು ಕಳಿಸಿದೆಯಲ್ಲ. ದೇಶಕರ ಮಗಳು ನೀನು, ದೇಶ ನಮಗಿಲ್ಲವೋ, ಪರದೇಶಿ ಕೈಯ ಹಿಡುವರೆ ಹೋಗು ಎಂದನು. ಈಗಲೂ ಬೇಕಾದರೆ ನೀನು ಹೋಗಿ ಯಾವ ರಾಜರನ್ನು ಬೇಕಾದರೆ ಮದುವೆ ಮಾಡ್ಕೊ ರುಕ್ಮಿಣಿ, ನನ್ನಂಥ ಪರದೇಶಿಯ ಜೊತೆಗೆ ಮದುವೆ ಆದರೆ ನಿಂಗೇನು ಸಿಕ್ಕತ್ತೆ? ಏನು ಸಿಗೋದಿಲ್ಲ, ಬೇಕಾದ್ರೆ ಹೋಗು ಅಂತಾರೆ. ರಾಯ ರಾಮಗಳು ನೀನು, ರಾಯ ರಾಯರನ್ನೇ ಬಿಟ್ಟು ಆವಕ್ಕಾವ ಗೋವುಗಳೇ ವಾಲೆ ಬರಿವರೆ. ನೀನು ರಾಜರ ಮಗಳು, ರಾಜಾಧಿರಾಜರನ್ನ ಬಿಟ್ಟು ಒಂದು ಆಕಳು ಕಾಯುವಂಥ ಗೋವಳನಿಗೆ ಒಲೆ ಬರೀತಾರೇನು ಮದುವೆಗೆ ಬಾ ಅಂತ ಹೇಳಿ. ಚಕ್ರವರ್ತಿ ಮಗಳಾದಂಥ ನೀನು ಚಕ್ರವರ್ತಿ ಕೊಟ್ಟು ನಂಗೆ ಲಗ್ ಲಗ್ನ ಮಾಡು ಅಂತ ಬಿಟ್ಟು ನನ್ನಂಥ ಗೋಪಾಲಕನಿಗೆ ಪತ್ರ ಬರಿಬೇಕೇನು? ಆಲದ ಹಣ್ಣುಗಳ ಮೆದ್ದು ನೀರೊಳಗೆ ಮನೆಯ ಮಾಡಿ ಅರಣ್ಯವಾಸಿ ಕೂಡೆ ಸವಿದುಟ್ಟ ಸವಿದೂಟವೇ. ಕಾಡಿನಲ್ಲಿ ಆಲ ಹಣ್ಣು ಆಲದ ಹಣ್ಣುಗಳನ್ನು ತಿಂದು ಸಮುದ್ರದಲ್ಲಿ ಮನೆಯನ್ನು ಮಾಡಿಕೊಂಡು ಅರಣ್ಯವಾಸಿಯಾದ ನನ್ನ ಜೊತೆಗೆ ನಿನಗೆ ಮದುವೆ ಆಗೋದು ಸರಿಯಲ್ಲ ಅಂತಾನೆ. ಮತ್ತು ಇಲ್ಲಿ ನಿಂಗೆ ಸರಿಯಾದ ಊಟವೂ ಸಿಗೋದಿಲ್ಲ, ನೀನು ರಾಜಕುಮಾರಿ, ನನಗೆ ಮದುವೆ ಮಾಡಿಕೊಂಡ್ರೆ ಸರಿಯಾದ ಊಟನೂ ನಿಂಗೆ ಸಿಗೋದಿಲ್ಲ. ಅಂಗನೇರು ತಾಯಿ ತಂದೆ ಭೂಮಂಡಲ ಪಂ ಪಂಡಿತರೊಳಗೆ ಮೊದಲೇ ಹರೆಯದ ಕಂಡುಕೊಂಡು ಕೊಳ್ಳೆ ಬುದ್ಧಿಯ. ನೀನು ರಾಜಪುತ್ರಿ, ನಿಮ್ಮ ತಂದೆ ತಾಯಿ ಶ್ರೇಷ್ಠವಾದ ರಾಜಮನೆತನದವರು, ನಿಮ್ಮಪ್ಪನ ಹತ್ತಿರ ಅನೇಕ ಪಂಡಿತರಿದ್ದಾರೆ, ಅವರ ಹತ್ತಿರ ಹೋಗಿ ಕೇಳಿ ಬೇರೆ ವರವನ್ನು ಮದುವೆಯಾಗಿ ನಿನ್ನ ತಪ್ಪನ್ನು ಸುಧಾರಿಸಿಕೋ ರುಕ್ಮಿಣಿ ಅಂತಾನೆ. ಗಂಡನ ನುಡಿಯ ಕೇಳಿ ಬೆಂಡನೇ ಬರಗಾಗಿ ಕಂಗಳ ಜನವು ತುಂಬಿ ಕುಂಭಿನಿಯ ಮೇಲೆ ಬಿದ್ದಳು. ಶ್ರೀಕೃಷ್ಣನ ಮಾತನ್ನು ಕೇಳಿ ರುಕ್ಮಿಣಿ ಅದು ತಮಾಷೆ ಅಂತ ತಿಳಿದುಕೊಳ್ಳದೆ ಗಾಬರಿಯಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಮೂರ್ಛಿತಳಾಗಿ ಭೂಮಿ ಮೇಲೆ ಬೀಳ್ತಾಳೆ.
ಕಮಲ ಮುಖವು ಬಾಡಿತು, ಸ್ತನಗಳು ಕುಂದಿದವು, ಚಕ್ರಧರನು ಮುತ್ತಿನ ಮುಡಿಯ ಬಿಗಿದು ಕಟ್ಟಿದ. ಅವಳು ಬಿದ್ದಿದ್ದಕ್ಕೆ ಆ ಕೂದಲುಗಳೆಲ್ಲ, ಜಡೆ ಕಟ್ಟಿದ ಕೂದಲುಗಳೆಲ್ಲ ಹರಡ್ಕೊಳ್ತಂತೆ ಎಲ್ಲ ಕಡೆ. ಆಗ ಕೃಷ್ಣ ಅವಳನ್ನು ಎತ್ಕೊಂಡು ಆ ಮುಡಿಯನ್ನು ಕಟ್ಟಿ ಹೇಳ್ತಾನಂತೆ, ಇಷ್ಟು ಸುಕುಮಾರಿ ಎಂದು ಒಂದಿಷ್ಟು ತಿಳಿಯಲಿಲ್ಲ, ವಿನಯದಿಂದ ಸರಸವಾಡಿದರೆ ಬಳಲಿ ಮೂರ್ಛೆಗೈವರೇ. ನೀನು ಇಷ್ಟು ಸುಕುಮಾರಿ ಅಂತ ನಂಗೆ ಗೊತ್ತಿರಲಿಲ್ಲ, ಏನೋ ನಾನು ತಮಾಷೆ ಅಂತ ಹೇಳಿದ್ರೆ ಇಷ್ಟು ಅರ್ಥ ಮಾಡ್ಕೋಬಾರ್ದ? ನಾನು ತಮಾಷೆಯಿಂದ ಸರಸ ಆಡಿದ್ದೇನೆ, ವಿನಯದಿಂದ ಅಂತ ಇದ್ದಾರೆ. ವಿನಯದಿಂದ ಸರಸವಾಡಿದರೆ ಅದಕ್ಕೆ ಮೂರ್ಛೆ ಹೋಗೇ ಬಿದ್ದುಬಿಡ್ಬೇಕಾ? ಏನು ರುಕ್ಮಿಣಿ ಇದು? ಚಿಕ್ಕಂದಿನಿಂದ ಅಭಿಮಾನಿ ಕಣ್ಣೆತ್ತಿ ನೋಡಳೊಬ್ಬರ ಒತ್ತಿ ಮಾತ ತಾಳಲೆಂದು ಧಾತ್ರಿ ನುಡಿದಳು. ಆಗ ಅಲ್ಲಿದ್ದಂಥ ದಾಸಿ ಹೇಳ್ತಾಳಂತೆ, ಅಪ್ಪ ಈ ರುಕ್ಮಿಣಿ ಸಣ್ಣಕ್ಕಿದ್ದಾಗಿನಿಂದು ಯಾರನ್ನು ಕಣ್ಣೆತ್ತಿ ನೋಡಿಲ್ಲ, ಯಾವ ಗ ಬೇರೆ ಗಂಡಸರನ್ನು ಕಣ್ಣೆತ್ತಿ ನೋಡಿಲ್ಲ. ಜೋರಾಗಿ ಮಾತಾಡಿದ್ರೆ ಅವಳು ತಡ್ಕೊಳ್ಳಿಕ್ಕೂ ಆಗಂಗಿಲ್ಲ, ಅಷ್ಟು ಮೃದುವಾಗಿದ್ದಾಳೆ. ಸುಮ್ಮನೆ ಬಂದು ಮಾತನಾಡಿದರೆ ಗಮ್ಮನೆ ಮುನಿವರೆ, ಚಿನ್ನದ ಗೊಂಬೆ ಬಣ್ಣದ ಖನಿಯ ಬಾರೆ ಎಂದನು. ಆಗ ಶ್ರೀಕೃಷ್ಣ ಅಂತಾನಂತೆ, ನುಡಿಯ ಕೇಳಿ ಬೆಂಡನೆ ಬರಗಾಗಿ ಕಂಗಳ ಜನವು ಜಲವು ತುಂಬಿ ಕುಂಭಿನಿಯ ಮೇಲೆ ಬಿದ್ದಳು. ಶ್ರೀಕೃಷ್ಣನ ಮಾತನ್ನು ಕೇಳಿ ಅದನ್ನು ತಮಾಷೆ ಅಂತ ತಿಳಿಯದೆ ಗಾಬರಿಯಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಭೂಮಿಯ ಮೇಲೆ ಮೂರ್ಛಿತಳಾಗಿ ಬೀಳ್ತಾಳೆ. ಕಮಲ ಮುಖವು ಬಾಡಿತು, ಸ್ತನಗಳು ಕುಂದಿದವು, ಚಕ್ರಧರನು ಮುತ್ತಿನ ಮುಡಿಯ ಬಿಗಿದು ಕಟ್ಟಿದ. ಅವಳ ಮುಖ ಎಷ್ಟು ಬಾಡಿ ಹೋಗಿತ್ತಂತೆ, ಕೆಳಗೆ ಬಿದ್ದಿದ್ದಾಳೆ. ಆಗ ಕೃಷ್ಣ ಅವಳನ್ನು ಎತ್ತಿಕೊಂಡು ಆ ಕೂದಲೆಲ್ಲ ಇದಾಗಿತ್ತಲ್ಲ ಅದನ್ನು ಕಟ್ಟಿ ಕಟ್ತಾನಂತೆ. ಇಷ್ಟು ಸುಕುಮಾರಿ ಎಂದು ಒಂದಿಷ್ಟು ತಿಳಿಯಲಿಲ್ಲ, ವಿನಯದಿಂದ ಸರಸವಾಡಿದರೆ ಬಳಲಿ ಮೂರ್ಛೆಗೈವರೆ. ಏನು ರುಕ್ಮಿಣಿ, ನೀನು ಎಷ್ಟು ಸುಕುಮಾರಿ ಅಂತ ನಂಗೆ ಗೊತ್ತಿರಲಿಲ್ಲ, ಏನೋ ಸ್ವಲ್ಪ ವಿನಯ, ನಾನು ಜೋರಾಗಿ ಏನು ಹೇಳಿಲ್ಲ, ತಮಾಷೆ ಸ್ವಲ್ಪ ಮಾಡಿದ್ದೀನಿ, ಅಷ್ಟು ಸರಸ ಮಾತಾಡಿದ್ರೆ ಮೂರ್ಛೆನೇ ಬಿದ್ದುಬಿಡ್ಬೇಕಾ, ಹಿಂಗ್ಯಾಕಿದ್ದಿ ರುಕ್ಮಿಣಿ ಅಂತಾನೆ. ಚಿಕ್ಕಂದಿನಿಂದ ಅಭಿಮಾನಿ ಕಣ್ಣೆತ್ತಿ ನೋಡಳೊಬ್ಬರ ಒತ್ತಿ ಮಾತ ತಾಳಲೆಂದು ಧಾತ್ರಿ ನುಡಿದಳು. ಆಗ ರುಕ್ಮಿಣಿಯ ದಾಸಿ ಹೇಳ್ತಾಳಂತೆ, ಶ್ರೀಕೃಷ್ಣ ಸಣ್ಣಕ್ಕಿದ್ದಾಗಿಂದಲೂ ಯಾರನ್ನು ಕಣ್ಣೆತ್ತಿ ನೋಡಿಲಿಕ್ಕೆ, ಮತ್ತೆ ಜೋರಾಗಿ ಮಾತು ಆಡಿಲ್ಲ ಯಾರ ಜೊತೆಗೂ. ಆದ್ದರಿಂದ ನೀ ಹಿಂಗೆ ಮಾತಾಡಿದರೆ ಆಕೆ ತಮಾಷೆ ಮಾತಾಡಿದರೂ ಆಕೆ ತಾಳಿಕ್ಕಾಗಿಲ್ಲ. ಸುಮ್ಮನೆ ಬಂದು ಮಾತನಾಡಿದರೆ ಗಮ್ಮನೆ ಮುರಿವರೆ ಚಿನ್ನದ ಗೊಂಬೆ ಬಣ್ಣದ ಖನಿಯ ಬಾರೆ ಎಂದನು. ಆಗ ಕೃಷ್ಣ ಹೇಳ್ತಾನಂತೆ, ಸುಮ್ಮನೆ ಬಂದು ತಮಾಷೆಗೆ ಮಾತಾಡಿದರೆ ಇಷ್ಟು ಸಿಟ್ಟಾಗ್ಬಿಡ್ತಾರೇನೆ ರುಕ್ಮಿಣಿ. ಆಗ ಆಕೆಯನ್ನು ಸಮಾಧಾನ ಮಾಡಿ, ಚಿನ್ನದ ಗೊಂಬೆ ಬಂಗಾರದ ಮಣಿಯೇ ಬಾ ಅಂತ ಹೇಳಿ ಆಕೆಯನ್ನು ಕರೀತಾನೆ. ಮುಗುಳು ನಗೆ ನಗುತ್ತಲೇ ಕಮಲಮುಖಿ ಎದ್ದು ಬಂದು ಶ್ರೀಧರನ ತೊಡೆ ಮೇಲೆ ಬಂದು ಕುಳಿತಳು. ಆಗ ರುಕ್ಮಿಣಿ ದೇವಿ ಕಮಲಮುಖಿ ಅಂತ, ಕಮಲದಂಥ ಮುಖವುಳ್ಳಂತಹ ಸುಂದರಿಯಾದಂತಹ ಜಗನ್ಮಾತೆಯಾಗಿರುವಂತಹ ರುಕ್ಮಿಣಿ ದೇವಿ ಎದ್ದು ಬಂದು ಶ್ರೀಕೃಷ್ಣನೇ ಶ್ರೀಧರ, ಲಕ್ಷ್ಮೀಪತಿಯಾಗಿರುವಂಥ ಪರಮಾತ್ಮ ಅವನು, ಆ ಪರಮಾತ್ಮನ ತೊಡೆಯ ಮೇಲೆ ಬಂದು ಕೂತ್ಕೋತಾಳೆ. ಪ್ರಚಂಡ ಪರಾಕ್ರಮಗಳಿಂದ ಪಂಡಿತರ ಭೀತಿ ಉಂಟೆ, ಕಂಡುಕೊಂಡೆ ನಿಮ್ಮ ಪದಾಂಬುಜ ನಿಜ ಸೇವೆಯ. ಪ್ರಚಂಡ ಪರಾಕ್ರಮಿಯಾದಂತಹ ನಿಮಗೆ ಯಾರ ಭಯ? ನಿನ್ನ ಪಾದಾಂಬುಜ ಕಂಡಿದ್ದೇನೆ ಪರಮಾತ್ಮ, ನಿನ್ನ ಸೇವೆ ಮಾಡಿಕೊಂಡಿರ್ತೀನಿ ಅಂತ ಹೇಳ್ತಾಳೆ. ದೇಶಕರ ಮಗಳು ಎಂದು ಆದಿದೇವ ನುಡಿದಿರಿ, ಪರವರರಿಗೆ ಪರದೇಶಿ ಪರಮಾತ್ಮನಲ್ಲವೇ. ಶ್ರೀಕೃಷ್ಣ, ನೀ ಏನು ಹೇಳಿದೆ? ರಾಜರ ಮಗಳು ಎಂದು ನನಗೆ ಹೇಳಿದೆ. ನೀನು ಸರ್ವೋತ್ತಮನಾದಂತಹ ದೇವತೆಯಲ್ಲವೇ, ಪರಮಾತ್ಮನಲ್ಲವೇ? ನೀನು ಪರದೇಶಿ ನಿಜ, ಏಕೆಂದರೆ ನಿನಗೆ ಅಪ್ಪ ಅಮ್ಮ ತಾಯಮ್ಮ ತಾಯಿ ಇಲ್ಲ, ಜಗತ್ತೆಲ್ಲ ನಿನ್ನ ಹೃದಯದಲ್ಲಿ ಇಟ್ಕೊಂಡಿದ್ದು, ನಿನ್ನ ಶ್ರೀವತ್ಸದಲ್ಲಿದೆ. ನೀನು ಸರ್ವೋತ್ತಮನಾದ ಪರಮಾತ್ಮನಪ್ಪ ಅಂತ ಇದ್ದಾರೆ. ರಾಯರಾಮಗಳು ಎಂದು ಆದಿದೇವ ನುಡಿದರೆ ಸರ್ವರಾಯರುಗಳು ನಿಮ್ಮ ಹೃದಯದಲ್ಲಿರುವರು. ನಾನು ರಾಜರ ಮಗಳು ಅಂತ ಹೇಳಿದೆ ಪರಮಾತ್ಮ, ನೀನು ಆದಿದೇವ, ನೀನು ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ. ಎಲ್ಲ ರಾಜರುಗಳು ನಿನ್ನ ಹೃದಯದಲ್ಲಿದ್ದಾರೆ, ನಿನ್ನ ಹೃದಯ ಮಂದಿರದಲ್ಲಿದ್ದಾರೆ.
ಶ್ರೀವತ್ಸಧರನ ಶ್ರೀದೇವಿ ಸ್ತೋತ್ರವನ್ನೇ ಮಾಡಿ ಅನುರಾಗದಿಂದಲಾವಾಗ ಬಳಿಯಲ್ಲಿ ಹೋದಳು. ಈ ರೀತಿಯಾಗಿ ಶ್ರೀವತ್ಸಧಾರಿಯಾಗಿರುವಂತಹ ಆ ಪರಮಾತ್ಮನ ಸ್ತೋತ್ರವನ್ನು ಶ್ರೀದೇವಿ ಅಂತ ಇದ್ದಾರೆ. ರುಕ್ಮಿಣಿ ಅಂದರೆ ಯಾರು? ಮಹಾಲಕ್ಷ್ಮೀ ದೇವಿಯೇ. ಮಹಾಲಕ್ಷ್ಮೀ ದೇವಿ ಸ್ತೋತ್ರವನ್ನು ಮಾಡಿ ಸಂತೋಷದಿಂದ ಅತ್ಯಂತ ಪ್ರೀತಿಯಿಂದ ಆ ಶ್ರೀಕೃಷ್ಣನ ಬಳಿಗೆ ಹೋಗ್ತಾಳೆ. ಪಂಕಜಾಕ್ಷನ ಚರಿತ್ರೆ ಅಂಕಜಾತ ನೋಡ ಬಂದ ಅನೇಕ ಸ್ತ್ರೀಯರನ್ನು ಸಂತೈಸುವನೆಂದು. ಈ ಪರಮಾತ್ಮನ ಚರಿತ್ರೆಯನ್ನು ಬ್ರಹ್ಮದೇವರು ನೋಡಬೇಕು ಅಂತ ಬಂದು, ಪರಮಾತ್ಮ ಅಷ್ಟೇ ಅಲ್ಲ, ಎಲ್ಲರನ್ನ ಸಂತೋಷಪಡಿಸುವುದಕ್ಕೋಸ್ಕರ ಪರಮಾತ್ಮ ಶ್ರೀಕೃಷ್ಣ ರೂಪದಿಂದ ಅವತಾರವನ್ನು ತೆಗೆದುಕೊಂಡು ಬಂದು ಎಲ್ಲರನ್ನ ಸಂತೋಷಪಡಿಸ್ತಾ ಇದ್ದ. ಬಂದು ಮಂದಿರಕ್ಕೆ ಬ ಒಂದು ಮಂದಿರಕ್ಕೆ ಬರಲು ಗಂಧ ಪರಿಮಳವ ಸೂಸಿ ಮಂದಾರ ಮಾಲೆ ಕೊರಳಿಗೆ ಹಾಕಿ ನಂತು ನಗುತ್ತ ನಿಂತಿಹ. ಆಗ ಅವನ ಕೊರಳಿಗೆ ಒಂದು ಮಂದಿರಕ್ಕೆ ಬಂದಾಗ ಒಳ್ಳೆ ಮಂದಾರದ ಮಾಲೆಯನ್ನು ಹಾಕಿ, ನೋಡ್ರಿ ಗಂಧವನ್ನು ಸೂಸ್ತಾ ಇದೆ ಅಂತ, ಒಳ್ಳೆ ಪರಿಮಳ ಬರುವಂತಹ ಸುಗಂಧ ಬರುವಂತಹ ಮಾಲೆಯನ್ನು ಹಾಕಿ ನಗುತ್ತಾ ನಿಂತಿದ್ದಾರಂತೆ. ಹೀಗೆ ಒಂದೊಂದೇ ಇದಕ್ಕೆ ಬರ್ತಾ ಇದ್ದಾನೆ. ಆ ಮುಂದಿನ ಚರಿತ್ರೆಯನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.